ಈ ವರ್ಷ ಹೆಚ್ಚು ಕಮ್ಮಿ ಐತಿ ಬಿಸಿಲು, ಏನಂತೀರಿ? ಹ್ಮ್ ನಾನು ಏನಾರ ಅಂದ್ರೆ ಅದೇನಾರ ಕಮ್ಮಿ ಆಗತ್ತಂತ ಮಾಡಿ ಏನ? ಬಿಸಿಲು ಆಟ ಇರ್ತೈತಿ, ಹೆಚ್ಚುನೂ ಆಗೋದಲ್ಲ ಕಮ್ಮಿನೂ ಆಗೋದಲ್ಲ. ಕಾಲ ಹೆಂಗೆ ಚೇಂಜ್ ಆಗತ್ತಾ ಬದಲಾಗತ್ತಾ ಹಂಗಂಗ ಹೋಗದ, ಏನು ಮಾಡಕ್ಕಾಗಿಲ್ಲ. ಹ್ಮ್ ಚಾ ಕಾಸಕತ್ತೀನ? ಮೂರು ಹೊತ್ತು ನಿಮಗ ಚಾದ ಖಬರ್, ಬೇರೆ ಏನು ಖಬರಿಲ್ಲ.
ಪಂಚವಾ, ಬೇ ಪಂಚವಾ.
ರೀ, ಅಕ್ಕಿನ ಹುಡ್ಕೊಂಡು ಯಾರ ಬಂದಾರ ಮನಿವರೆಗೂ? ಹ್ಮ್ ಬರ್ಲಿ ಬಿಡ, ಯಾಕಷ್ಟು ಗಾಬ್ರಿಕಿ? ಬರ್ವಲ್ರಕ್ಕ ಕೈ ಒಳಗ ಬರ್ಲಿ, ನಾ ಮಾತಾಡ್ತೀನಿ, ನೀ ಯಾಕೆ ತಲೆ ಕೆಶಂತಿ? ಹ್ಮ್ ಹ್ಮ್ ಆತ್ರಿ, ಕರಿತೀನಿ ತಡ್ರಿ. ಆ, ಬರ್ರಿ ಬಾಪ. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡ್ರಿ. ನಾನು ವಿಡಿಯೋ ಮಾಡಬೇಕಾದಾಗ ಮಾತಾಡಬಾರ್ದೊಳಗೆ ಏನೋ ಬೈ ಮಿಸ್ಟೇಕ್ ನಾನು ಗಂಡು ಮಗು ಅಂತ ಹೇಳ್ಬಿಟ್ಟಿನಿ ಸುಂಟಾಗ, ಕ್ಷಮಿಸ್ಬಿಡ್ರಿ, ದಯವಿಟ್ಟು ಕ್ಷಮಿಸ್ರಿ, ನಾ ತಪ್ಪು ಮಾಡೀನಿ, ಕ್ಷಮಿಸ್ಬಿಡ್ರಿ ನನ್ನ. ಇನ್ನೊಂದು ವಿಷಯ ಏನಂದ್ರೆ, ಅದು ಅಂತೂ ಬಹಳ ದೊಡ್ಡ ತಪ್ಪು ನಾ ಮಾಡಿರೋದು, ಮಹಾ ಅಪರಾಧ ನಾ ಮಾಡಿರೋದು, ದಯವಿಟ್ಟು ಕ್ಷಮಿಸ್ರಿ. ವಸಂತ ಬೆಲ್ಲನ ಅಥವಾ ಬೇಲೂರ ಅಂತಿದೆ ಅದು ಹೆಸರು. ಮೇಡಮ್ ನಿಮಗೆ ಎಸ್ಪೆಷಲಿ ನಿಮ್ಮಷ್ಟು ತಿಳುವಳಿಕೆ ನನಗಿಲ್ಲ. ಆಮೇಲೆ ಸೆಕೆಂಡ್ ಇನ್ನೊಂದು ಏನಂದ್ರೆ ನಂಗೆ ಮಕ್ಕಳಿಲ್ಲ, ಸೊ ಹಂಗಾಗಿ ನನಗೆ ಅದ್ರದ್ದು ಗೊತ್ತಿಲ್ಲ, ಆಯಿತಾ? The common sensor ಇರಬೇಕಲ್ಲ, ಐದು ತಿಂಗಳ ಮಗು ಹೆಂಗೆ ಓಡಿ ಕೆದರುತ್ತ ಅಂತ ಹೇಳಿ. ನಾನು ನೋಡ್ರಿ ವಿಡಿಯೋ ಮಾಡ್ತಿರ್ತೀವಿ, ತಲೆಯೊಳಗೆ ಒಂದೇ ಓಡ್ತಿರಲ್ಲ. ಆಮೇಲೆ ಬರೀ ವಿಡಿಯೋ ಅಷ್ಟೇ ಮಾಡೋದು ನನ್ನ ಕೆಲಸ ಅಲ್ಲ, ನಂಗೊಂದು ಜವಾಬ್ದಾರಿ ಐತಿ, ಅದೆಲ್ಲ ನಾನು ನಿಭಾಯಿಸ್ಬೇಕು. ಹಾಗಾಗಿ ಏನೋ ಹೆಚ್ಚು ಕಮ್ಮಿ ಮಾತಾಡಿದ್ರೆ ಗೋಡಿ ಕೆದರಿ ಮಿರಾಕಲ್ ಅಂತ ಅನ್ನೋಷ್ಟೇನಾಗಿಲ್ಲ, ಏನೋ ಮಾಡಿರ್ತೀವಿ, ಮನುಷ್ಯರಲ್ವಾ, ಸಹಜವಾಗಿ ತಪ್ಪು ಮಾಡ್ತೀವಿ. ಅದಷ್ಟೇ. ತಿನ್ನಲ್ಲ ಮೇಡಮ್ ಅಂದ್ಬಿಟ್ರೆ ನಂಗೆ ಅರ್ಥ ಆಗುತ್ತೆ, ಅದನ್ನು ಎಲಾಬ್ರೇಟ್ ಮಾಡಿ ಆ ಥರ ಮಿರಾಕಲ್ ಅಂಥೇಳಿ ಹೇಳೋಷ್ಟು ಏನು ನಾನು ದೊಡ್ಡ ತಪ್ಪು ಮಾಡಿಲ್ಲ ಅನ್ಕೋತೀನಿ. ಕ್ಷಮಿಸ್ಬಿಡ್ಬೋದಪ್ಪ, ಮನುಷ್ಯರಲ್ವಾ, ಕ್ಷಮಿಸಿ ಒಂದು ಸ್ವಲ್ಪ ಹೊಟ್ಟೆಗೆ ಹಾಕೊಂಬಿಡ್ರಿ. ಹ್ಞೂ ಬರೀ ಕತೆ ನೋಡೋಣ. ಆಮೇಲೆ ಕತೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರಲ್ಲ, ಖಂಡಿತ ಅರ್ಥ ಆಗುತ್ತಾ, ನೋಡ್ಕೊಂಡು ಹೋಗ್ರಿ, ಇಂಟ್ರೆಸ್ಟ್ ಐತಿ ಸ್ಟೋರಿ. ಸಾರಿ, ದಯವಿಟ್ಟು ಸಾರಿ, ಹೊಟ್ಟೆಗೆ ಹಾಕೊಂಡು ನಂಗೆ ಕ್ಷಮಿಸ್ಬಿಡ್ರಿ. ಹ್ಞೂ ಬನ್ನಿ ಕತೆ ನೋಡೋಣ. ಆಮೇಲೆ ನಾನು ಆರೋಗಂಟು ಅಲ್ಲ, ಈಗೋಸ್ಟಿಕ್ಕು ಅಲ್ಲ, ನಾರ್ಮಲಾಗಿ ಮಾತಾಡಕತ್ತೀನಿ. ನಂಗೆ ಆ ವರ್ಡ್ ಮಾತ್ರ ಹರ್ಟ್ ಆಯಿತು, ಯಾವುದಂದ್ರೆ ಮಿರಾಕಲ್ ಅಂತಂದು ಹೇಳಿದ್ರಲ್ಲ, ಗೋಡೆ ಕೆದ್ರೆ ತಿನ್ನತ್ತೆ ಅಂತ. ಏನೋ ಮಾತಾಡಬಾರ್ದಳು ಮಾತಾಡಿರ್ತೀವಿ ರೀ, ಏನೋ ದೊಡ್ಡ ತಪ್ಪು, ನಾ ದೇಶನ ಆ ಮಾತಿಂದ ದೇಶಕ್ಕೆ ಏನಾರು ನಷ್ಟ ಆಯಿತು ಅಂದರೆ ನಾನು ಒಪ್ಕೋತೀನಿ, ಅದು ನಂಗೆ ಬೇಜಾರಾಯ್ತು ಅಷ್ಟೇ. ನಾನೇನು ಎಲ್ಲೂ ನಾನು ರೂಡಾಗಿ ಮಾತಾಡಿಲ್ಲ, ಮತ್ತು ಅದಕ್ಕೂ ಯಾರಿಗೂ ದಯವಿಟ್ಟು ಕಮ್ಮಿ, ಎಲ್ಲರೂ ಅಲ್ಲ, ಸ್ವಲ್ಪ ಜನ ಈಗೋಸ್ಟಿಕ್ ಅಂತ ನನಗೆ ಹೇಳ್ತಾರಲ್ಲ, ಅವರೇ ದೊಡ್ಡ ಈಗೋಸ್ಟಿಕ್ ಆಗಿ ಹೇಳ್ತಾರೆ, ಅವ್ರಿಗೆ ಮಾತ್ರ. ಹ್ಞೂ ಬರ್ರಿ, ನನ್ನ ಮಾತೇ ಆಯಿತು ಬರೀ ಮಿಡ್ಲಲ್ಲಿ, ಆ ಥರನೂ ಹಾಕ್ಬೇಡ್ರಪ್ಪ, ನಾ ಯಾವಾಗಲೂ ಬರಲ್ಲ, ಈ ಸರಿ ಬಂದೀನಿ, ಕ್ಷಮಿಸ್ಬಿಡ್ರಿ. ಬಾರಪ್ಪ ಚೆನ್ನಪ್ಪಣ್ಣ, ಬಾ ಬಾ ಬಾ. ಎಲ್ಲರೂ ಆರಾಮದಾರ ಮನ್ಯಾಗ? ಬಾ, ನೀ ಆರಾಮದಿಯಾ? ಈಗ ಬಂದ್ರೇನ? ಬರ್ರಿ ಬರ್ರಿ.
ಹ್ಮ್ ಆರಾಮದೀವ್ರಿ ಅಮ್ಮರ, ನೀವು ಆರಾಮದಿರಿ? ಆ, ಆರಾಮದಿರಿ ಯಜಮಾನ್ರ? ಅರಪ್ಪ ಚಿನ್ನಪ್ಪ, ಆರಾಮದೀವಿ ಬಾ. ಹ್ಮ್ ನಿಮ್ಮ ಮನೆಗೆಲ್ಲ ಆರಾಮದಾರ? ಏನ್ ವಿಶೇಷ? ಒಂದ್ ಕಾಗ್ದಿಲ್ಲ, ಒಂದ್ ಟಪಾಲಿಲ್ಲ, ಹಂಗ ಬಂದ್ಬಿಟ್ಟಿರಿ, ಏನ್ ವಿಶೇಷ ರೀ ಯಜಮಾನ್ರ? ಊರಾಗ ಎಲ್ಲಾರು ಆರಾಮದಾರ್ರಿ. ಅದು ಏನಾತಂದ್ರಿ, ಅವ್ವ ಮತ್ತ ತಂಗಿ ಹೊಂಟಿದ್ದಲ್ರಿ ಊರಿಗೆ.
ನಾನು ಮತ್ತ ನೀವೇನು ಹೋಗಿ ಬರ್ತೀರವ, ನಾನ ಹೋಗಿ ಬರ್ತೀನಿ ಅಂತ ಬಂದಿನ್ರಿ.
ಅಲ್ಲಪ್ಪ ಆತ, ನೀನ ಬರುವಲ್ಲಕ ಇಲ್ಲ ಅವ್ರ ಬರ್ಲಿ ಪರವಾಗಿಲ್ಲ. ಏನ್ ವಿಶೇಷ ಅಂತ ಕೇಳಕತ್ತಾರ ನಿಮ್ಮ ಅವರು.
ಅದು ರೀ ಏನಿಲ್ರಿ, ಏನ ಟಪಾಲ್ ಹಾಕಿದ್ರಂತ ನಮ್ಮ ಪಂಚವ್ಗ, ಒಟ್ಟ ಆಕಿ ವಾಪಸ್ ಟಪಾಲ ಹಾಕಿಲ್ಲಂತ್ರಿ. ಅದಕ್ಕ ಒಂದೆರಡು ಹಜ್ಜಿ ನೋಡ್ಕೊಂಡರ ಹೋಗಿ ಬರ್ತೀವಿ ಅಂತ ನಮ್ಮ ಅವ್ವ ನನ್ನ ತಂಗಿ ತಯಾರಾಗಿದ್ರ ರೀ. ಮತ್ತ ಈಗ ರಾಶಿ ಮಾಡೋ ಹೊತ್ತು ಆಳ್ ಜೊತೆಗೆ ನಮ್ಮ ಅವನು ಹೊಕ್ಕಾಳ್ರಿ. ಮತ್ತು ನಾನು ಇವತ್ತು ಹೆಂಗೂ ಸೋಮವಾರ ಐತಿ, ಹಂಗೆ ಮತ್ತೆ ಇವತ್ತೇನು ಇದ್ದಿದ್ದು ಹೊಲಕ್ಕೆ ಹೋಗಂಗಿಲ್ಲ, ನಾನಾ ಹೊಕ್ಕಿನ ತಡಿಬಿ ಹಾಗಾದ್ರ ಅಂತಂದು ಆ, ನಾನಾ ಬಂದ್ ನೋಡ್ರಿ ಮಾತಾಡ್ಸಣ ಅಂತಂದು. ಎಲ್ಲದಲ್ರಿ ಪಂಚವ್ವ? ಆಮೇಲೆ ಮಾವಾರ್ ಮಾವಾರ್ ಎಲ್ಲದಾರ್ರಿ? ಹೋದ್ರನ್ರಿ ಅವ್ರ ಆಫೀಸಿಗೆ?
<laughs> ಇರ್ಲಪ್ಪ ಇರ್ಲಿ, ನೀ ಬಂದಿದ್ದಂತ್ರ ತಮ್ಮ ನನಗಂಕರು ಭಾಳ ಖುಷಿ ಆತಪ್ಪ ಚೆನ್ನಪ್ಪ. ಬಾಬಾ ನಾನು ಚಾ ಕಿಟ್ಟೀನಿ ಈಗ. ನೋಡಪ್ಪ ಏನ್ ಮಾಡ್ತಿ, ನಿನ್ನ ತಂಗಿ ಮತ್ತು ನನ್ನ ಮಗ ಊರ್ ಸುತ್ತಕ್ಕೆ ಹೋಗ್ಯಾರಪ್ಪ. ಊರ್ ಮ್ಯಾಗ ಹೊಕ್ಕಾರಲ್ಲ ಮದುವೆ ಅಂದ್ಮ್ಯಾಗ ಹಂಗೆ ಹೋಗ್ಯಾರ.
ಅಮ್ಮರ ಏನ್ರಿ ಊರ್ ಸುತ್ತಾಕಂದ್ರ?
ಈ ಕಡೆ ನಮ್ಮ ಪ್ಯಾಟಿ ಕಡೆಗೆಲ್ಲ ನಡಿತೈತಪ್ಪ. ಅಲ್ಲಿ ನಾವಿದ್ವಲ್ಲ ಹುಬ್ಳ್ಯಾಗ, ಬೆಂಗಳೂರಾಗ, ಹಾಸನ ಪಾಸನ ಅಂತ ನನ್ನ ಮಗ ಅವಾಗ ಕೆಲಸ ಮಾಡ್ಯಾನ ನೋಡು, ಅಲ್ಲೆಲ್ಲ ಹಿಂಗ ಮದುವೆ ಹೊಸ್ದಾಗಿ ಮದುವೆ ಆಗಿರ್ತಾರಲ್ಲ ಅವರು ಊರ್ ಮ್ಯಾಗ ಹೊಕ್ಕಾರ ಸುತ್ತಾಡಕ ಗಂಡ ಹೆಂಡತಿ ಇಬ್ರ. ಹಂಗ ನಂಜನಗೂಡು, ಆಮೇಲೆ ಧರ್ಮಸ್ಥಳ, ಶ್ರೀರಂಗಪಟ್ಟಣ, ಹೊರನಾಡು, ಹಂಗೆ ನೋಡ್ಕೊಂಡು ಹಂಗೆ ಮುಗಿಸ್ಕೊಂಡ್ ಬರ್ತೀವವ್ವ ಅಂತಂದು ಎಂಟೊಂಬತ್ತು ದಿನದ ಮಟ್ಟಿಗೆ ಪ್ರವಾಸಕ್ಕೆ ಹೋಗ್ಯಾರ. ಪ್ರವಾಸಕ್ಕೆ ಗಂಡ ಹೆಂಡತಿ. ಹಾಂ, ನಾವಂತರೂ ಏನಪ್ಪ, ನಾವಂತರೂ ಎಂದು ಹೋಕಿವ ಏನ, ದೇವ್ರಂತರೂ ನಮ್ಮ ಕೈ ಕಾಲಾಗಂಕ್ರು ಈಗ ಶಕ್ತಿ ಕೊಟ್ಟಿಲ್ಲ ತಮ್ಮ. ನಿನ್ನ ನನ್ನ ನಿಮ್ಮ ತಂಗಿ ಮತ್ತು ನನ್ನ ಮಗ ಹೊಕ್ಕಿ ನನ್ನತ್ಲೆ ನನಗೆ ಭಾಳ ಖುಷಿ ಆತ. ದೇವಸ್ಥಾನ ಅಲ್ಲಪ್ಪ ಹೋಗಿ ಬರ್ಲಿ ಅಂತ ಕಳಿಸ್ಕೊಟ್ಟಿವಿ. ಊರ್ ಮ್ಯಾಗ ಹೋಗ್ಯಾರ, ಊರ್ ಮ್ಯಾಗ ಇಲ್ಲ ಅವ್ರ ಮನ್ಯಾಗ. ಹೌದು.
ಇಲ್ಲಿ ಬಾ, ಏನಾತ ಒಳಗ ಚೆನ್ನಪ್ಪ? ಆ, ಇಲ್ಲಂದ್ರ ನಾವ್ ಅದಿವಲ್ಲ, ಯಾಕ ನಮ್ಮನ್ನ ಮಾತಾಡ್ಸಕ್ ಬರ್ಲನ? ನಾವು ನಿನ್ ತಂದೆ ತಾಯಿ ಇದ್ದಂಗಲ್ಲಪ್ಪ, ಬರ್ಬೇಕಪ್ಪ. ನಾ ಅದ್ ಹಂಗಾಗಿ ಟಪಾಲ್ ಹಾಕಿ ಬಂದ್ಮ್ಯಾಗ ಬರದ್ರಾತ ಅಂತ ಬರ್ದಿಲ್ಲ. ಬಂದಾವಪ್ಪ ಟಪಾಲು ಕಂಡಪಟ್ಟಿ ಬಂದಾವು. ನಾವು ಅದನ್ನ ಅಂತಿದ್ವಿ ಬರ್ದ್ ಬಿಡೋಣ ಅಂತಂದು. ನಾವೇನ್ ಬರಿಯನ್ರಿ, ಊರ್ಮ್ಯಾಗ ಹೋಗ್ಯಾರಂತ ಹೆಂಗ್ ಬರ್ಯಾಕಾಕತಿ, ಬಂದ್ಮ್ಯಾಗ ಆಕಿ ಕೈಲನ ಬರ್ಸಾನಂದ್ಲಾ ಈಕಿ. ಹಂಗಾಗಿ ನಾನು ಹ್ಞೂ ಅಂದ್ ನೋಡ್. ಹೌದ್ರಿ? ಅಯ್ಯೋ ಚಲೋ ಆತ್ ಬಿಡ್ರಿ, ಚಲೋ ಆತ್. ನಮ್ ಕಡೆಗೆಲ್ಲ ಇಂಥ ಪದ್ಧತಿ ಇಲ್ ಬಿಡ್ರಿ. ಅಂದ್ರ ಮಂದಿಯವ್ರಿಗೆ ಹೋಗೋ ಪದ್ಧತಿ ಐತ್ರಿ, ಹಿಂಗ ಊರ್ ಮ್ಯಾಗ ಗಂಡ ಹೆಂಡತಿ ಇಬ್ರನ್ನ ಒಟ್ಟ ಕಳ್ಸೋದಿಲ್ಲ. ಹಂಗಾಗಿ ನಮ್ಗೆ ಗೊತ್ತಿಲ್ಲಲ್ರಿ, ಹಂಗಾಗಿ ಕೇಳಿದೆ. ಚಲೋ ಆತ್, ಚಲೋ ಆತ್. ಎಲ್ಲ ಆರಾಮದಿರಲ್ರಿ? ಒಟ್ಟ ಆರಾಮಂತ್ರ ಅದಾಳಲ್ರಿ ನನ್ನ ತಂಗಿ? ಹೊಂದ್ಕೊಂಡ್ಲನ್ರಿ ಎಲ್ಲ?
ಅಯ್ಯ ಹೊಂದ್ಕೊಂಡ್ಲನ ಅಂತ ಕೇಳ್ತಿಯಲ್ಲ ತಮ್ಮ, ಭಾಳ ಚಂದ ಹೊಂದ್ಕೊಂಡಾಳ. ಇಲ್ಲಡಿಲ್ಲಿ ನಮಗಂಕರು ಈಕೆ ನಮ್ಮ ಮನ್ಯಾಗ ಇದ್ಲ ನನ್ನಂಗಾಗೈತಪ್ಪ ಕರೇನ, ಅಷ್ಟು ಚಂದ ಹೊಂದ್ಕೊಂಡಾಳ. ನಿನ್ ಸಣ್ಣ ತಂಗಿನೂ ಅತ್ತ ಅಷ್ಟಪ್ಪ, ಮನ್ಯಾಗ ಒಂದು ದಿವ್ಸನ ಇದ್ಲಲ್ಲ, ಒಂದು ವಾರ ಒಪ್ಪತ್ತನ ಇದ್ಲೋಡು. ಲುಟು ಪುಟ್ಟು ಲುಟು ಪುಟ್ಟು ಲುಟು ಪುಟ್ಟು ಅಂತ ಓಡಾಡ್ಕೊಂಡು ಎಷ್ಟು ಚಂದ ಇರೋದಪ್ಪ. ಆ ಮದುವೆಯಾಗಿ ವಾರ ಒಪ್ಪತ್ನಾಗ ಹೋಗಿದ್ರ ಮತ್ತು ಅವನು ರಜೆ ಸಿಗ್ಬೇಕಲ್ಲ, ಮತ್ತೆ ಏಟ ಮಾಡ್ಲಿ ಸರ್ಕಾರ ಕೆಲ್ಸ ನೋಡಪ್ಪ, ಹಂಗೆ ಬಿಟ್ಟು ಹೋಗಿ ಬರುದಿಲ್ಲ ತಮ್ಮ. ಈಗೇನ ರಜಾ ಇದ್ವು ಅಂತ ಗಂಡ ಹೆಂಡತಿ ಸುತ್ತಕ್ಕೆ ಹೋಗ್ಯಾರ, ಬ್ಯಾಡ ಅನ್ನಕ್ ಬರುದಿಲ್ಲ ನೋಡು, ವಯಸ್ಸಿನ ಹುಡುಗರು ಸುತ್ತಲೇ ಬಿಡ ಅಂತ ಬಿಟ್ಟಿವಿ ನಾವು. ನಮಗಂಕೂ ಆಗಲ್ಲಪ್ಪ ಗಂಡ ಹೆಂಡತಿಗೆ. ತಮ್ಮ ಬಾಬಾ ಚಾ ಕಾಸಿನಿ, ಚಾ ಕುಡಿಯಕಂತ ಕುಂದ್ರು.
ಆ, ಅಂದಂಗ ತಡ್ರಿ, ಅವ್ವ ಕರ್ಚಿಕಾಯಿ ಮತ್ತು ಒಂದು ಶಂಕರಪಾಳೆ, ಆಮೇಲೆ ಸುರುಳಿ ಹೋಳ್ಗಿ, ಎಣ್ಣೆ ಹೋಳ್ಗಿ ಎಲ್ಲ ಮಾಡಿ ಕೊಟ್ಟಾಳ್ರಿ. ಕಟಗ್ ರೊಟ್ಟಿ, ಪುಂಡಿ ಪಲ್ಯ, ಆಮೇಲೆ ಕರಿ ಹಿಂಡಿ ಉಮ್, ಅಲ್ಲೇ ಚಕಡ್ಯಾಗ ಇಟ್ಟು ನೋಡ್ರಿ, ತರ್ತೀನಿ. ನನಗೇನು ಚಾ ಏನು ಬ್ಯಾಡ್ರಿ, ಮತ್ತೆ ಯಾವಾಗ್ರ ಬರ್ತೀನಿ. ನಂಗೂ ತಂಡ ಹತ್ ನೋಡ್ರಿ, ಬಂಡ್ಯಾಗ ಬರತ್ಲಿಗೇನ ಬಂಡಿ ಹೊಡ್ಕೊಂಡ್ ಬಂದೆ. ಹಂಗಾಗಿ ಒಂದು ಹೋಟೆಲ್ದಾಗ ಒಂದು ಕಪ್ ಚಾ ಕುಡ್ದು ಒಂದು ಪ್ಲೇಟ್ ಪೂರಿ ತಿಂದ ಬಂದೀನಿ ರೀ. ಅದಕ್ಕೆ ತಿನ್ರಿ ತಿನ್ಸು. ನಮ್ಮ ಇಕ್ಕಿಗೆ ಕರ್ಚಿಕಾಯಿ ಭಾಳ ಇಷ್ಟ ರೀ. ಲಘು ಬಂದ್ರಂದ್ರ ಆಕಿ ಒಂದು ನಾಲ್ಕು ಕೊಡ್ರಿ. ಹಾಂ, ಪಂಚೋಗ್ ಹೇಳ್ರಿ ಬಂದು ಹೋಗಿನಂತಂದು. ಬಂದ ಕೂಡಲೇ ಮೊದ್ಲು ಅವುಗ ಟಪಾಲ್ ಬರಿ ಅಂತ ಹೇಳ್ರಿ. ಹಾಂ, ಬರ್ಲ್ರಿ ಅಜ್ಜರ, ಬರ್ಲ್ರಿ ಅಮ್ಮರ.
ನೀನೇನ ತಮ್ಮ ಇವತ್ತೊಂದಿನ ಇರ್ಬೇಕಪ್ಪ, ನಾವಂತೂ ಕಳ್ಸೋದಿಲ್ಲ ಬಿಡು. ಏನು ತಿನ್ಲಾರ್ದ ಉಣ್ಲಾರ್ದ ಒಂದು ಕಪ್ ಚಾನು ಕುಡಿಲಾರ್ದ. ಇಲ್ಲಪ್ಪ ಇಲ್ಲ, ಬಾಬಾ ಒಳಗ್ ಕುಂದ್ರ ಬಾ, ನಾನಂತೂ ಬಿಡುದಿಲ್ಲ ನೋಡ್ತಮ್ಮ.
ಇಲ್ರಿ ಅಮ್ಮರ, ಹಂಗೇನಿಲ್ರಿ, ನೀವು ಮತ್ತೆ ಬೇಸರ ಮಾಡ್ಕೋಬೇಡ್ರಿ. ನಾನು ಅಗ್ದಿ ಜರೂರ್ ಅಂದ್ರೆ ತುರ್ತಂದ್ ತುರ್ತದವ್ರಿ, ಗೊಬ್ಬರ ತೊಗೊಂಬರ್ಬೇಕ್ರಿ. ನಿಮ್ಗ ಗೊತ್ತಲ್ರಿ ಸರ್ಕಾರ ಗೊಬ್ಬರ ಕೊಡ್ತಾ ಅದು ಹೆಂಗ. ನಂದು ನಾನು ಅದ್ರಾಗ ಗೊಬ್ಬರನ ನನಗೆ ತೊಗೊಳಂಗಿಲ್ರಿ. ನಮ್ದು ಹೊಲನಾರ ಏಟ್ ಐತ್ರಿ, ಗೇಣ್ ಹೊಲದಾಗ ನಮ್ದು ಏನಾಗುದಿಲ್ಲ, ಮಂದಿ ಹೊಲಕ್ಕೆ ತೊಗೊಂಡೋಗಿ ಕೊಡ್ಬೇಕ್ರಿ ನಾನು, ಅದಕ್ರಿ. ಇಲ್ಲಪ್ಪ, ಅದ್ ಹೆಂಗ ನೀನು ಬಾಬಾ ಚಾ ಕುಡ್ದು ನಾಷ್ಟ ಗಿಷ್ಟ ಮಾಡಿ ಆರಾಮ್ ಮಧ್ಯಾಹ್ನ ಮ್ಯಾಗ ಹೋಗುವಂತೆ ಅಂತ. ನೀನೇನ ಬೀಗ್ರ ಮನಿಗೆ ಬಂದ ನೀನು ನಮ್ಮಿಬ್ಬರನ್ನು ನಿನ್ ತಾಯಿ ತಂದೆ ಅನ್ಕೊಳಪ್ಪ ಚೆನ್ನಪ್ಪ. ಹಂಗ ನೀನ್ ನಿಂತ ಮಟ್ಟಕ್ಕಿನ ಮೇಲೆ ಹೊಂಟ್ರ ನಮಗರ ಹೆಂಗ್ ಸಮಾಧಾನ ಆಗುತ್ತೋ ಮಾರಾಯ. ಬಾಬಾ. ಇಲ್ಲ ಇಲ್ರಿ, ಬೇಸರ ಮಾಡ್ಕೋಬೇಡ್ರಿ. ನಾನಾದ್ರೂ ನಮ್ಮ ನಾ ಪಂಚವನ್ ನೋಡ್ ಮಾತಾಡ್ಸಿ ಯಾಕವ ಬರಿವಲ್ಲಿ ಟಪಾಲ್ ಅಂತ ಕೇಳಿ ಹೋಗ್ಬೇಕಂತ ತುರ್ತ ಬಂದೀನ್ರಿ ಈಗ. ಅದಕ್ಕೆ ಕೊಳ್ಳು ಹರ್ದಿಲ್ರಿ ಎತ್ತಿನೂ, ಹಂಗ ಬಂಡಿ ಕಟ್ಟೆ ಬಂದೀನಿ. ಕೊಳ್ಳ ಹರ್ಕೊಂಡ್ ಕುತ್ಕೊಂಡ್ರೆ ಮತ್ತೆ ತಡ ಆಗ್ತೈತೆ ಅಂತಂದು ಬರ್ತೀನಿ ತೋರಿ. ಅವು ಪಾಪ ಏಟತ್ತಂತಂದು ಹೊತ್ಕೊಂಡು ನಿಂದಿರ್ಬೇಕು ಬಂಡಿನ, ಕೊಳ್ಳು ಹರ್ದಿಲ್ಲ ಅಂತ ಹೇಳ್ತೀನಲ್ಲ. ಮತ್ತೆ ಬಂದು ಪಂಚ ಬಂದ್ಮೇಲೆ ಮತ್ತೆ ಬರ್ತೀನಿ ತೋರಿ. ಅವ್ವ ಮತ್ತು ನಮ್ಮ ನನ್ನ ಹೆಂಡತಿನ ಕೊಟ್ಟು ಕಳಿಸ್ತೀನಿ. ಬರ್ಲ್ರಿ, ಬರ್ತೀನಿ ರೀ ಅಮ್ಮಾರ, ಬೇಸರ ಮಾಡ್ಕೋಬೇಡ್ರಿ ಅಪ್ಪಾರ, ಬರ್ತೀನಿ ರೀ, ಹೋಗಿ ಬರ್ತೀನಿ ರೀ. ಹಾಂ, ಬಂದ ಕೂಡಲೇ ಟಪಾಲ್ ಬರಿಯನ್ರಿ.
ಏ ಯಾಕಾಗ್ಲಪ್ಪ ಯಾಕಾಗ್ಲಿ, ಅದ್ರಾಗ ಏನೈತ ತಮ್ಮ, ಮತ್ತೆ ನಾವು ಸಣ್ಣ ಹುಡ್ರದು ಖುಷಿ ನೋಡ್ಬೇಕಾ, ಹಂಗ ಕಳ್ಸಿನಿ. ಬಂದು ಕೂಡಲೇ ಹೇಳ್ತೀನಪ್ಪ, ಬಂದು ಕೂಡಲೇ. ಹಾಂ ಹೋಯ್ ಬಾ ಹೋಯ್ ಬಾ, ಹ್ಞೂ ಹೋಯ್ ಬಾ.
ನಾನು ಒಂದಿಟ್ಟು ನಾಷ್ಟ ಪಷ್ಟ ಮಾಡಿ ಹೋಗಿದ್ರ ಬೇಷಿತ್ತು ಅಪ್ಪಾರ. ಮತ್ತೆ ಬರ್ತೇನೆ, ಅದು ತಂದು ಕೊಟ್ಟೋಕೇನ್ರಿ ಬುತ್ತಿ. ಹಾಂ,
ಅಯ್ಯ ಅದೆಲ್ಲ ಯಾಕೆ ಬಿಡಯಪ್ಪ.
ಇಲ್ರಿ, ತಂದು ಕೊಡು ಅಂತ ಅಂದಾರ್ರಿ, ಕೊಡ್ತೀನಿ ತಡ್ರಿ.
ನಿನ್ನ ತಂಗಿ ನಿನ್ನ ತಂಗಿಗೆ ಅಣ್ಣ ಇಲ್ಲಪ್ಪ, ಊರ ಮ್ಯಾಗ ಹೋಗ್ಯಾರ ಅಂತದ್ರಾಗ ನಾವು ಮುದ್ಕ ಮುದುಕಿ ಏನು ಮಾಡ್ತೀವಿ ಆಟಕ್ಕೊಂದ ತಿಂದು. ಹಾಂ ಹೇಳಿದ್ನಂತ ಹೇಳಪ್ಪ ಮನ್ಯಾಗ ಊರಾಗ ಎಲ್ರೂ. ಮತ್ತು ಆಕೆ ನಿನ್ನ ಕೊನೆ ತಂಗಿದು ಮದುವೆ ಮಾಡ್ಬೇಕನ್ನ, ಮತ್ತ ಇನ್ನ ತಡನ ನಮ್ಮ ಕಡೆ ಯಾವ್ದಾರು ಹುಡುಗಿದ್ರೆ ಹೇಳ ನಿನಗೆ.
ಹಾಂ, ಹ್ಞೂ ರೀ ಅಮ್ಮಾರ, ಮಾಡ್ಬೇಕ್ರಿ ಈ ವರ್ಷ. ಹೇಳ್ರಿ, ಹಂಗೆ ಯಾವ್ರ ಚಲೋ ಸಂಬಂಧ ಇದ್ವಂದ್ರ ಹೇಳ್ರಿ. ಆಕಿದೊಂದು ಐತ್ರಿ ಈಗ, ಆಕಿದೊಂದು ಮದುವೆ ಮಾಡಿದ್ನಂದ್ರ ನನ್ನ ತಲೆ ಮ್ಯಾಗಲ್ದ ಬಾರ್ ಇಳಿತೈತಿ.
ಹಾಂ, ಹ್ಞೂ, ಮಕ್ಕಳೇನ ಇಲ್ಲ ಅಂದ್ರೆ ನಿನಗೆ ಹೌದಲ್ಲ?
ಹ್ಞೂ ರೀ ಅಮ್ಮಾರ, ಇಲ್ರಿ. ಹ್ಮ್, ದೇವ್ರಿಗೆ ಯಾವಾಗ ನಮಗೆ ಕಣ್ಣು ಬಿಡ್ಬೇಕು ಅನ್ಸತ್ ನಮ್ಮ ಮ್ಯಾಗ ಬಿಡ್ಲಿ ಅಂತ ಸುಮ್ಮನದಿ ನೋಡ್ರಿ. ತರ್ತೀನಿ.
ಅಯ್ಯೋ, ಯಾಕೆ ಬಂದ್ಲ ಹೊರಗ? ಇನ್ನೂ ಸ್ವಲ್ಪ ಹೊತ್ತು ಒಳಗೆ ಹೋಗು.
ಯಾಕ, ಏನಾತ?
ಅಯ್ಯೋ, ಮೊದ್ಲು ಹೇಳ್ತೀನಿ, ಒಳಗೆ ಹೋಗು ಹೋಗು.
ಹ್ಞೂ ಹಾಂ, ಹೊಕ್ಕಿನಿ. ಏನು?
ಲಾ ಮರೀದಿ ತೆಗಿಬೇಡ, ಹೋಗು.
ಅರ ಅಮರ, ಇಲ್ಲಿಟ್ಟಿ ನೋಡ್ರಿ, ತಗೊಂಬಿಡ್ರಿ ಒಳಗ. ಆ ಬರ್ತೀನಿ ರೀ, ಪುಟ್ಟಿನ ಇಟ್ಟಿ ನೋಡ್ರಿ.
ಹ್ಞೂನಪ್ಪ ಚೆನ್ನಪ್ಪ.
ಆ,
ಹಾ, ಹ್ಞೂ ಅನ್ನೆ ಚೆನ್ನಪ್ಪ, ಇಟ್ಕೊಂತೀನಿ ಒಳಗ. ಎಲ್ಲರನ್ನೂ ಕೇಳಿನಿ ಅಂತ ಹೇಳಪ್ಪ. ಹಾ, ಅಂದಂಗ ನಿಮ್ಮ ತಂಗಿದ ಬೇಕಿದ್ದ ಹಡಿಲಾಗಿದ್ಲಲ್ಲ, ಆಕಿದ ಆತನ ಹೆರಿಗೆ?
ಅಮ್ಮರ, ಎಷ್ಟು ಒಳ್ಳೆಯರದಿರಿ ನೀವು. ಆ ಎಲ್ಲಾನು ಎಷ್ಟು ಚಂದ ಕೇಳ್ತೀರಿ ನೋಡ್ರಿ. ಆಕಿ ಹಡ್ಕೊಂಡು ತಿರುಗಿ ಗಂಡ ಮನೆಗೆ ಹೋಗ್ಯಾಳ್ರಿ. ಆಮ್, ಈಗ ಮೂರಾಗ ಹೋದ್ ನೋಡ್ರಿ, ಮನ್ ಮನೆ ಹೋಗ್ಯಾಳ್ರಿ. ಆಕಿನ ಆರಾಮದಲ್ರಿ. ಆ, ಕೂಸು ಎಲ್ಲ ಚಲೋ ಐತ್ರಿ.
ಹೌದಾ? ಹಾ ಹಾ, ಆತಾತ, ಚಲೋ ಆತ್ ಚಲೋ ಆತ.
ಅಂತ ಹೇಳ್ತೀನಿ ರೀ, ಬರ್ತೀನಿ ರೀ. ಹಾಂ, ಬರ್ತೀನಿ. ಯವ್ವ, ಇವ ಯಾವಾಗ ಬಂದಿದ್ದ?